ನಮಸ್ಕಾರ ಪ್ರಿಯ ವೀಕ್ಷಕರೇ. ಮಹಾಕುಂಭಮೇಳ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ವಿಶ್ವದ ಅತಿದೊಡ್ಡ ಧಾರ್ಮಿಕ ಉತ್ಸವ ನಡೆಯುತ್ತಿದೆ. ಮೂರು ಪವಿತ್ರ ನದಿಗಳು ಸೇರುವ ತ್ರಿವೇಣಿ ಸಂಗಮದಲ್ಲಿ ಜನವರಿ 13ರಿಂದ ಆರಂಭವಾದ ಮಹಾಕುಂಭಮೇಳ ಫೆಬ್ರವರಿ 26ರವರೆಗೂ ನಡೆಯಲಿದೆ. ಪ್ರಯಾಗ್ರಾಜ್ನ ಮಹಾಕುಂಭಮೇಳದಲ್ಲಿ ಮಹಾ ಟ್ರಾಫಿಕ್ ಜಾಮ್. ಮಧ್ಯಪ್ರದೇಶ ಮತ್ತು ಉತ್ತರ ಪ್ರದೇಶದ ಮಾರ್ಗದಲ್ಲಿ ಭಾರೀ ಟ್ರಾಫಿಕ್ ಜಾಮ್. ದಿನನಿತ್ಯವೂ ಕೂಡ ಪ್ರಯಾಗ್ರಾಜ್ಗೆ ಹೋಗುವವರ ಸಂಖ್ಯೆ ಹೆಚ್ಚಾಗ್ತಾನೇ ಇದೆ. ಯಾಕಂದರೆ ಫೆಬ್ರವರಿ 26ರವರೆಗೂ ನಡೆಯುತ್ತೆ. ಇನ್ನೇನು ಕೆಲವೇ ದಿನಗಳು ಬಾಕಿ. ಎಲ್ಲರೂ ಕೂಡ ಒಮ್ಮೆ ಆದರೂ ಹೋಗಬೇಕು, ಪುಣ್ಯಸ್ನಾನ ಮಾಡಬೇಕು ಅಂತ ಪಾಪ ಕಾಯ್ತಾ ಇರ್ತಾರೆ. ಇದರ ಪರಿಣಾಮವೇ ಸುಮಾರು 300 ಕಿಲೋಮೀಟರ್ ಟ್ರಾಫಿಕ್ ಜಾಮ್. 50 ಕಿಲೋಮೀಟರ್ ಹೋಗೋಕೆ 10ರಿಂದ 12 ಗಂಟೆ ಆಗ್ತಾ ಇದೆ. ಎಲ್ಲೂ ಹೋಗಲು ಆಗದೆ ವಾಹನ ಸವಾರರು ಪರದಾಡುತ್ತಿದ್ದಾರೆ. ಯಾವ ರೀತಿ ವಾಹನ ದಟ್ಟಣೆ ಇದೆ ಅಂದರೆ ನೀವು ಈ ವಿಡಿಯೋ ದೃಶ್ಯಗಳಲ್ಲಿ ನೋಡಬಹುದು. ಪ್ರಯಾಗ್ರಾಜ್ನ ಮಹಾಕುಂಭಮೇಳಕ್ಕೆ ಹೋಗಿರುವಂತಹ ನಮ್ಮ ಕನ್ನಡಿಗರಿಗೆ ಕರೆ ಮಾಡಿ ಅಲ್ಲಿನ ಒಂದು ಪರಿಸ್ಥಿತಿಗಳನ್ನು ತಿಳಿದುಕೊಳ್ಳುವ ಪ್ರಯತ್ನವನ್ನು ನಾವು ಮಾಡೋಣ.
ಹಲೋ.
ಹಲೋ ಸರ್, ನಮಸ್ಕಾರ.
ನಮಸ್ಕಾರ ಸರ್.
ನಾವು KA Kannada ಮಾಧ್ಯಮದಿಂದ ಮಾತಾಡ್ತಿರೋದು.
ಹಾಂ, ಹೇಳಿ ಸರ್.
ಅದೇ ಪ್ರಯಾಗ್ರಾಜ್ಗೆ ಕುಂಭಮೇಳಕ್ಕೆ ಹೋಗಿದ್ದೀರಾ ಅಂತ ಗೊತ್ತಾಯಿತು.
ಹೌದು, ಹೋಗಿದ್ದೆ.
ಅಲ್ಲಿ ಹೇಗಿದೆ ಸರ್ ಟ್ರಾಫಿಕ್ ಜಾಮ್ ಎಲ್ಲ?
ಸುಮಾರು ಒಂದು 250-300 ಕಿಲೋಮೀಟ್ರು ಇದೆ ಸರ್ ಟ್ರಾಫಿಕ್ ಫುಲ್ಲು. ನಮಗೆ 2 ದಿವಸ ಆಯ್ತು ಅಲ್ಲಿಂದ ನಾವು ಟ್ರಾಫಿಕಲ್ಲಿ ಹೋಗೋಕ್ಕೆ.
ಟ್ರಾಫಿಕಲ್ಲಿ ಸಿಕ್ಕಾಕೊಂಡು.
ಹೌದು, ತುಂಬ ಟ್ರಾಫಿಕ್. ಏನಂದರೆ ಒಂದೇ ಗೇರಲ್ಲಿ ಹೋಗ್ಬೇಕು, ಸ್ವಲ್ಪ ಸ್ವಲ್ಪ ಮೂವ್ ಅಷ್ಟೇ ಅದು ವೆಹಿಕಲ್ಸು.
ನೀವು ಬಿಟ್ಟಿದ್ದೆ ಯಾವಾಗ ಸರ್ ಇಲ್ಲಿ?
ನಾವು ಶುಕ್ರವಾರ ಬೆಳಗ್ಗೆ,
ಹಾಂ ಹಾಂ ಹಾಂ
ಶುಕ್ರವಾರ ನೈಟು
ಹಾಂ
ಬೆಳಗ್ಗೆ ಅಲ್ಲಿಗೆ ರೀಚ್ ಆಗಿದ್ವಿ. ಶನಿವಾರ ಭಾನುವಾರ 2 ನೈಟ್ ಅಲ್ಲಿದ್ದು ಸೋಮವಾರ 2:30ಗೆ ಅಲ್ಲಿಗೆ ಸೇರಿದ್ವಿ.
ಟ್ರಾಫಿಕ್ ಜಾಮಲ್ಲಿ ಸಿಕ್ಕಾಕೊಂಡಿದ್ದೀರ ಹಂಗಾದ್ರೆ?
Heavy traffic jam.
ಹಾಂ ಹಾಂ ಹಾಂ.
ಹೌದು,
ಈಗ ಇಲ್ಲಿಂದ ಬರೋ ಭಕ್ತರಿಗೆ ಏನು ಹೇಳ್ತೀರಾ ನೀವು?
ಫುಲ್ಲು ಜಾಮ್. ಎಲ್ಲ ಭಕ್ತರಿಗೂ ಹೇಳೋದು ಒಂದೇ, ಹೋಗ್ಬೇಕು ಅನ್ನೋರು ಹೋಗ್ಲೇಬೇಕು ಅನ್ನೋರು ಹೋಗಿ ನೋಡ್ಕೊಂಡ್ ಬರಲೇಬೇಕು ಅನ್ನೋರು, ಅದು ಟ್ರಾಫಿಕ್ ಅನ್ಸಲ್ಲ, ಹೋಗಿ ಬರ್ಬೋದು, ತೊಂದರೆ ಏನಿಲ್ಲ.
ಹಾಂ, ಹೌದೌದು.
ಅಲ್ಲಿಗೆ ಹೋಗ್ಬೇಕು ಅಂದ್ರೆ ಪೇಷನ್ಸ್ ಇರಬೇಕು.
ಹೌದೌದು ಹೌದು.
ಅವೆಲ್ಲ ನೀಟಾಗಿ ಎಲ್ಲ ಒಳ್ಳೆ ತಿಂಡಿ ಗಿಂಡಿ ಎಲ್ಲ ಮಧ್ಯೆ ಮಧ್ಯೆ ರೋಡ್ಗಳಲ್ಲಿ ಸಿಗ್ತಾ ಇರ್ತದೆ.
ಹಾಂ
ತಿನ್ಕೊಂಡು ಆರಾಮಾಗಿ ಹೋಗಿ ಎಂಜಾಯ್ ಮಾಡ್ಕೊಂಡು ಬರ್ಬೋದು. ಮತ್ತೆ ಕುಂಭಸ್ನಾನ ಎಲ್ಲರೂ ಎಲ್ಲ ಚೆನ್ನಾಗಿಲ್ಲ ನೀರು ಅದು ಇದು ಅಂತ ಹೇಳ್ತಾರೆ, ಬಟ್ ಅದು ತಪ್ಪು.
ಹಾಂ ಹಾಂ ಹಾಂ.
ತುಂಬ ಚೆನ್ನಾಗಿದೆ, ಅದು flowing water.
Okay okay.
So ನಾವು ಹೋಗಿ ಮಾಡೋ ಕಡೆ ಸ್ನಾನ ಸಂಗಮಲ್ಲಿ ಮಾಡಬೇಕು ಅಂದರೆ ತುಂಬ ಚೆನ್ನಾಗಿದೆ.
ಹಾಂ,
ನಾವು ಅದನ್ನು ಮುಗಿಸಿ ಮತ್ತೆ ಟ್ರಾಫಿಕಲ್ಲಿ ಸಿಕ್ಕಾಕೊಂಡು ವಾರಣಾಸಿಗೆ ಹೋಗ್ತಾ ಇದ್ದೀವಿ.
ತುಂಬ ಧನ್ಯವಾದ ಸರ್ ನೀವು ಮಾಹಿತಿ ಕೊಟ್ಟಿದ್ದಕ್ಕೆ.
ಧನ್ಯವಾದಗಳು sir.
Thank you sir.
ಕ್ಷಣ ಕ್ಷಣದ ಸುದ್ದಿಗಾಗಿ ನೀವು ನೋಡ್ತಾ ಇರಿ KA Kannada news 24x7.